ಕರಿಯಪ್ಪ, ಬಾರಪ್ಪ. ಅಫ್ತಾಬ್, ಪಕ್ಕದಲ್ಲಿ ಹೋಗಿ, ಪಕ್ಕದಲ್ಲಿ ಹೋಗಿ, ಪಕ್ಕದಲ್ಲಿ ಹೋಗಿ. ಅಫ್ತಾಬ್, ಹಂಗೆ ಪಕ್ಕದಲ್ಲಿ ಹೋಗು. ಹಂಗೆ ಹಂಗೆ ಕರಿ. ಏ ಹೋಗಿ, ಜೊತೆಲಿ ಹೋಗಿ. ಆಗ್ಲಾ ಬರ್ಲಿ.
ಸರ್, ಮುಂದೆ ಮುಂದೆ ನಡೀರಿ.
ಎಸ್ ಅಣ್ಣ.
ಓಕೆ ಸರ್, ಕಟ್ ಮಾಡಿ sir.
Okay.
Okay okay.
Success.
Express कितना है रोज को कितना कितना आदमी एक्सप्रेस नहीं?
दो हजार आदमी
हाँ, अरे अंदर अंदर जरा बोर्ड से भी अच्छा लगाना तुम्हें, बोर्ड से नहीं, वहाँ से फुल बोर्ड लगाना।
पूरा फिटअप हो जाएगा पूरा रेस्टोरेंट पूरा उधर उधर पूरा।
हाँ, मस्जिद को रास्ता है नहीं, वहाँ दो तरफ बड़ा बोर्ड लगाना, आज बना। नमस्ಕಾರ. ವಿಶೇಷವಾಗಿ ಕೋಲಾರ ಜಿಲ್ಲೆಯ ಜನತೆಗೆ ಒಂದು ಮತ್ತು ಕ್ರೀಡಾ ಪ್ರೇಮಿಗಳಿಗೆ ಉಲ್ಲಾಸದಾಯಕವಾಗಿರ್ತಕ್ಕಂಥ ಒಂದು ಸ್ಥಳಕ್ಕೆ ಸ್ವಾಗತವನ್ನ ಬಯಸ್ತೇನೆ. ಈ ದಿನ ಬಂಗಾರಪೇಟೆಯ ನನ್ನ ಸ್ನೇಹಿತರು ಮಿತ್ರರಾಗಿರ್ತಕ್ಕಂಥ ಅಲ್ತಾಫ್ ಹುಸೇನ್ ರವರು, ಆಫ್ತಾಬ್ ಹುಸೇನ್ ರವರು ಇವತ್ತು S C R fantasy park ಅನ್ನು ಮಾಡಿದ್ದಾರೆ. ಬಹುಶಃ ಇದನ್ನ ಈ ಜಿಲ್ಲೆಯಲ್ಲಿ ಮಾದರಿಯನ್ನಾಗಿ ಮಾಡಿದ್ದಾರೆ. ವಿಶೇಷವಾಗಿ ವಿಶೇಷವಾಗಿ ನವೀಕರಣ ಮಾಡಿ ಈ ಒಂದು ಕ್ರೀಡಾ ಪ್ರೇಮಿಗಳಿಗೆ ಮತ್ತೆ ವಾಟರ್ ಗೇಮ್ಸ್ ಆಗ್ತಕ್ಕಂಥ ಪ್ರೇಮಿಗಳಿಗೆ, ಮನರಂಜನೆಗೆ, ಮಕ್ಕಳಿಗಾಗಿ, ಹಿರಿಯರಿಗಾಗಿ, ಎಲ್ಲಾ ವರ್ಗದವರಿಗಾಗಿ ಮನೋಲ್ಲಾಸವನ್ನು ಉಂಟು ಮಾಡತಕ್ಕಂಥ ಒಂದು ಫ್ಯಾಂಟಸಿ ಪಾರ್ಕ್ ಅನ್ನ ನಮ್ಮ ಇವರು ಮಾಡಿದ್ದಾರೆ. ನಿಜಕ್ಕೂ ಕೂಡ ನೋಡಿ ಬಹಳ ಸಂತೋಷ ಆಯಿತು. ನಾನು ಕೋಲಾರ ಜಿಲ್ಲೆ ಮತ್ತು ಆಂಧ್ರ ಪ್ರದೇಶದ ತಮಿಳುನಾಡು ಭಾಗದ ಎಲ್ಲ ಹಿರಿಯರಿಗೆ ಮನವಿ ಮಾಡ್ತೇನೆ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ S C R fantasy park ಅನ್ನ ಮಾಡಿದ್ದಾರೆ. ತಾವು ತಮ್ಮ ಕುಟುಂಬದೊಟ್ಟಿಗೆ ಎಲ್ಲ ಬಂದು ಒಂದು ಬಾರಿ ಭೇಟಿ ಕೊಟ್ಟು ಇಲ್ಲಿ ಅವರು ಮಾಡಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಅನುಭವಿಸಿ ತಮ್ಮ ಮಕ್ಕಳೊಂದಿಗೆ ಬನ್ನಿ, ಹಿರಿಯರೊಂದಿಗೆ ಬನ್ನಿ, ತಾವೆಲ್ಲ ಬಂದು ಈ ಒಂದು ಫ್ಯಾಂಟಸಿ ಪಾರ್ಕ್ ಅಲ್ಲಿ ತಮ್ಮ ಸಮಯದ ಒಂದು ಒತ್ತಡವನ್ನ ಪ್ರತಿದಿನ ಇರ್ತಕ್ಕಂಥ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಬಂದು ಇಲ್ಲಿ ಉಲ್ಲಾಸಭರಿತರಾಗಿ ಇಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಸಮಸ್ತ ಜನತೆಗೆ ನಾನು ಒಂದು ಮನವಿಯನ್ನ ಮಾಡ್ತೇನೆ.
ಈಗ ಹುಸೇನ್ ಅವರು ಕೆ ಜಿ ಎಫ್ ಬಂಗಾರಪೇಟೆ ಸೇರಿ ಒಂದು ಇದು ಡಿಕ್ಲೇರ್ ಮಾಡಬೇಕು ಅಂದ್ಬಿಟ್ಟು, ಯಾವುದು ಟೂರಿಸಂ ಸೆಂಟರ್ ಅಂತ, ಅದಕ್ಕೆ ನಿಮ್ದು ಕೊಡುಗೆ ಏನಿದೆ ಅಂತ?
ಆಲ್ರೆಡಿ ಮಾಡ್ತಾ ಇದ್ದೀನಿ. ಈಗ ಈಗಾಗಲೇ ಕೆ ಜಿ ಎಫ್ ಬಂಗಾರಪೇಟೆ ಮಧ್ಯಭಾಗದಲ್ಲಿ ಇವತ್ತು ಆರ್ನೂರ ಮೂವತ್ತು ಎಕರೆ ಜಮೀನಿನಲ್ಲಿ ಒಂದು ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ. ಇನ್ನೂರ ತೊಂಬತ್ನಾಲ್ಕು ಎಕರೆ ಪ್ರದೇಶದಲ್ಲಿ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡ್ತಾ ಇದ್ದೀವಿ. ಇದೆರಡೂ ಮಾಡಿದ್ಮೇಲೆ ತಾನಾಗಿ ಪ್ರವಾಸ ತಾಣ ಆಗ್ತದೆ. ಜೊತೆಗೆ ಮೊನ್ನೆ ಪರಮೇಶ್ವರ್ ಸಹ ಅವರು ಕೊನೆ ಬಂದಾಗ ನಾವು ಚರ್ಚೆ ಮಾಡಿದ್ವಿ. ಆ ಮೈನ್ಸ್ ಅನ್ನ ಇವತ್ತು ಏನು ಒಂದು ಸಾವಿರ ಅಡಿ ತನಕ ಹೋಗಿ ವಿಸಿಟ್ ಮಾಡ್ತಕ್ಕಂಥ ಪ್ಲೇಸ್ ಅನ್ನು ಮಾಡಿದ್ರೆ ಬಹುಶಃ ಈ ಒಂದು ಬರ್ತಕ್ಕಂಥ ಕ್ರೀಡಾಪಟುಗಳಿಗೆ ಅಥವಾ ಪ್ರವಾಸಿಗರಿಗೆ ಕೆ ಜಿ ಎಫ್ ಅಂದ್ರೆ ಏನು, ಮೈನ್ಸ್ ಅಂದ್ರೆ ಏನು, ಅದರ ಪರಿಚಯವನ್ನು ಮಾಡಿಕೊಟ್ಟು ಈ ಪ್ರಕೃತಿನ ಸವಿಯಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಪರಮೇಶ್ವರ್ ನಾವು ಕೂಡ ಚರ್ಚೆ ಮಾಡಿದ್ದೇವೆ. ಬಹುಶಃ ಈ ಭಾಗದ ಶಾಸಕಿ ಆಗಿರ್ತಕ್ಕಂಥ ರೂಪಾ ಶಶಿಧರ್ ಅವರು ಕೂಡ ಸಹಕಾರ ಕೊಟ್ರೆ ನಾನು ಅವರೊಟ್ಟಿಗಿದ್ದು ಇಬ್ಬರು ಸೇರಿ ಬಹುಶಃ ಈ ಬಂಗಾರಪೇಟೆ ಕೆ ಜಿ ಎಫ್ ಅನ್ನು ಅಭಿವೃದ್ಧಿ ಮಾಡಲಿಕ್ಕೆ, ವಿಶೇಷವಾಗಿ ಪ್ರವಾಸ ತಾಣ ಮಾಡಲಿಕ್ಕೆ, ಇಲ್ಲಿರ್ತಕ್ಕಂಥ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಕೊಡ್ಲಿಕ್ಕೆ ಎಲ್ಲವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಹಕಾರಿ ಆಗ್ತದೆ. ಬಹುಶಃ ನನಗೆ ವಿಶ್ವಾಸ ಇದೆ, ಅವರು ನಮ್ಮೊಟ್ಟಿಗೆ ಸಹಕರಿಸಿ ಅಭಿವೃದ್ಧಿ ವಿಚಾರದಲ್ಲಿ ಕೈ ಜೋಡಿಸ್ತಾರೆ ವಿಶ್ವಾಸ ಇದೆ. ಸೊ ಹಿಂಗಾಗಿ ಮುಂದಿನ ದಿನಮಾನಗಳ ಒಂದು ಕನಸನ್ನು ಕಟ್ಕೊಂಡಿದ್ದೀವಿ ಇಬ್ರು. ಆ ಕನಸನ್ನು ನನಸು ಮಾಡ್ಲಿಕ್ಕೆ ಖಂಡಿತವಾಗಿ ಕೂಡ ಕೋಲಾರ ಜಿಲ್ಲೆಯ ಕೆ ಜಿ ಎಫ್ ಬಂಗಾರಪೇಟೆಯನ್ನ ಪ್ರವಾಸ ತಾಣ, ಇಂಡಸ್ಟ್ರೀಸ್ ಏರಿಯಾ ಮತ್ತು ಇಲ್ಲಿ ಅನೇಕ ದೇಶಗಳ ರಾಜ್ಯಗಳ ಇನ್ವೆಸ್ಟ್ಮೆಂಟ್ ಅವರು ಬಂದು ಇಲ್ಲಿ ಇಂಡಸ್ಟ್ರಿ ಮಾಡಲಿಕ್ಕೆ ಸಹಕಾರಿಯಾಗುವಂತ ಸ್ಥಳವನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಖಂಡಿತ ಕೂಡ ನಮ್ಮ ಸಿದ್ದರಾಮಣ್ಣ ಡಿ ಕೆ ಶಿವಕುಮಾರ್ ಸರ್ಕಾರದಲ್ಲಿ ನಮ್ಮ ಎಂ ಬಿ ಪಾಟೀಲ್ ಅವರು ಕೈಗಾರಿಕಾ ಮಂತ್ರಿ ಸರ್ಕಾರದಲ್ಲಿ ಜಿಲ್ಲಾ ಮಂತ್ರಿಗಳು ನಗರ ಸಚಿವರಾಗಿರ್ತಕ್ಕಂಥ ಬಿ ಎಸ್ ಸಚಿವ ಸುರೇಶ್ ಅವರ ಒಂದು ಮುಖಂಡತ್ವದಲ್ಲಿ ಖಂಡಿತವಾಗ್ಲೂ ಕೂಡ ನಾವು ಈ ಕೆಲಸವನ್ನು ಮಾಡ್ತೇವೆ ಅನ್ನೋ ಅಚಲವಾದ ವಿಶ್ವಾಸ ನನ್ನಲ್ಲಿದೆ.
ಈಗ ನಿಮ್ದು chairman period of only three years, ಏನ್ ಮಾಸ್ಟರ್ ಪ್ಲಾನ್ ಇಟ್ಟಿದ್ದೀರಾ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಲಿಕ್ಕೆ?
ಸರಿ,
ಪ್ರಿಯಾರಿಟಿ ಯಾವುದು ಕೊಡ್ತೀರಾ?
ತ್ರೀ ಇಯರ್ಸ್ ಅಂತಲ್ಲ, ಚೇರ್ಮನ್ ಎಷ್ಟು ಇರ್ತೀವಿ ಮುಖ್ಯ ಅಲ್ಲ. ಇವತ್ತು ನೋಡಿ, ನಾನು ಚೇರ್ಮನ್ ಆದ ತಕ್ಷಣ ನಿಮ್ ಕೆ ಜಿ ಎಫ್ಗೆ ಇವತ್ತು ಅರವತ್ತು ಕೋಟಿ ರೂಪಾಯಿ ಕೊಡ್ತಾ ಇದ್ದೀನಿ.
Sixty crores, super, okay, very good.
Sixty crores ಕೊಡ್ತಾ ಇದ್ದೀನಿ. ಆ ಸಿಕ್ಸ್ಟಿ ಫಸ್ಟ್ ನಾಳೆ ಪ್ರಾಜೆಕ್ಟ್ ಅಪ್ರೂವಲ್ ಆಗಿದೆ. ಕೋಲಾರಕ್ಕೆ ನಲವತ್ತು ಕೋಟಿ, ಕೆ ಜಿ ಎಫ್ ಅರವತ್ತು ಕೋಟಿ ರೂಪಾಯಿಗಳಂತ ಕೊಡ್ತಾ ಇದ್ದೀನಿ.
ಏನ್ ಪ್ರಾಜೆಕ್ಟ್ ಸರ್?
ಬಂಗಾರಪೇಟೆಗೆ ಸರ್,
ಏನ್ ಪ್ರಾಜೆಕ್ಟ್ K G F?
ಆ ಬಂಗಾರಪೇಟೆಗೆ ಸದ್ಯಕ್ಕೆ ಬಸ್ ಸ್ಟ್ಯಾಂಡ್ ಕೊಟ್ಟಿದ್ದೀನಿ, ಸದ್ಯಕ್ಕೆ ಬಂಗಾರಪೇಟೆಗೆ ಇಲ್ಲ.
ಬಂಗಾರಪೇಟೆಗೆ.
K G F ಏನ್ project?
K G F sewerage, drainages, water lines ಇವೆಲ್ಲ ಮಾಡಲಿಕ್ಕೆ ಡಿ ಪಿ ಆರ್ ಕರೆದಿದ್ದೀನಿ, ಅನುಮೋದನೆಯಾಗಿದೆ. ಸೊ ಒಂದು ಸಾಧ್ಯವಾದರೆ ಈ ವಾರ ದಿವಸ ಎಲ್ಲ ಬಂದು ನಾನು ನಿಮ್ಮ ಆ ಶಾಸಕರು ನಾವೆಲ್ಲ ಬಂದು ಆ ಶಂಕುಸ್ಥಾಪನೆ ಕೂಡ ಮಾಡ್ತೀವಿ.
ಸರ್, ಈಗ ನಮ್ಮ ಸರ್ಕಾರ ಬಂದ ಮೇಲೆ ಎರಡು ಇದು ಡಿಫೀಟ್ ಆಗಿದೆ ಕೌನ್ಸಿಲಲ್ಲಿ. ಒಂದು ಕೋಆಪರೇಟಿವ್ ಅಮೆಂಡ್ಮೆಂಟ್ ಆಕ್ಟು, ಎರಡನೇದು ಇದು ಹಿಂದೂ ರಿಲಿಜಿಯಸ್ ಎಂಡೋಮೆಂಟು ಚಾರಿಟಬಲ್ ಇದರಲ್ಲಿ ಅದು ಒಂದು ಸೆಟ್ ಬ್ಯಾಕ್ ಇಲ್ವಾ ನಿಮಗೆ?
ನೋಡ್ ನೋಡಿ ಕೋಆಪರೇಟಿವ್ ಆಕ್ಟು ಅಲ್ಲ, ಏನ್ ಸೆಟ್ ಬ್ಯಾಕ್ ಇಲ್ಲ. ಅಪ್ಪರ್ ಹೌಸ್ ಅಲ್ಲಿ ಮೆಜಾರಿಟಿ ಬಿಜೆಪಿ ಇದೆ, ಅವ್ರ ವಿರುದ್ಧ ಮಾಡೇ ಮಾಡ್ತಾರೆ. That set back. ನಾವು ಪಾಸ್ ಮಾಡೇ ಮಾಡ್ಕೊಡ್ತೀವಿ. ಮತ್ತೆ ಇಲ್ಲಿ ಹೌಸಲ್ಲಿ ನಿಮ್ಗೆ ಅಪ್ಪರ್ ಹೌಸ್ ಆದ ತಕ್ಷಣ ಅದು ಹೋಯ್ತು ಅಂತಲ್ಲ ಬಿಲ್ ಅರ್ಥ.
ಮತ್ತೆ ರೀಇಂಟ್ರೊಡ್ಯೂಸ್ ಆಗುತ್ತೆ.
ಹೌದು, ಅಪ್ಪರ್ ಹೌಸ್ ದಾಟಿ ಸುಪ್ರೀಂ. ಬಹುಶಃ ತಪ್ಪ ತಿಳ್ಕೊಂಡಿದ್ದೀರಿ ನೀವು. ಅಪ್ಪರ್ ಹೌಸ್ ಸುಪ್ರೀಂ ಅಲ್ಲ. ಅಪ್ಪರ್ ಹೌಸ್ ಅಲ್ಲಿ ಬಿದ್ರು ಕೂಡ ಮತ್ತೆ ಲೋಯರ್ ಹೌಸ್ ಅಲ್ಲಿ ಮತ್ತೆ ನಾವು ಪಾಸ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ, ಪಾಸ್ ಮಾಡ್ಕೊಳ್ತೀವಿ. ಎರಡು ಬಿಲ್ ಯಾವುದು ಬೀಳೋದಿಲ್ಲ. ನೋಡಿ, ನಮ್ಮ ಕೋಆಪರೇಟಿವ್ ಬಿಲ್ ಅಂತ ಬಿಲ್ಲು ಅಂದ್ರೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ರಾಜ ರಾಜ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಎಸ್ ಸಿ ಎಸ್ ಟಿ ಮೈನಾರಿಟೀಸ್ಗೆ ರಿಸರ್ವೇಶನ್ ಮಾಡಿರ್ತಕ್ಕಂಥ ಯಾವ್ದಾದ್ರು ಯೋಜನೆ ಇದ್ರೆ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ is the first cooperative bill ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕಾಗಿ ಮಂತ್ರಿಗಳಾಗಿರ್ತಕ್ಕಂಥ ರಾಜಣ್ಣವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಷ್ಟು ವರ್ಷಗಳ ಕಾಲ ಕೋಆಪರೇಟಿವ್ ಬಿಲ್ ರಿಸರ್ವೇಶನ್ ಇರಲಿಲ್ಲ, ಕೇವಲ ಈ ಮಿಲ್ಕ್ ಡೈರಿ ಇಂಥದ್ರಲ್ಲಿ ಮಾತ್ರ ಇತ್ತು. ಆದರೆ ಇವತ್ತು ನಾಮಿನಿ ಮಾಡಿ ಅವ್ರಿಗೆ ಅಧಿಕಾರ ಕೊಟ್ಟು ಜೊತೆಗೆ ರಿಸರ್ವೇಶನ್ ಮಾಡಿ ಎಲ್ಲಾ ವರ್ಗದವರು ಕೂಡ ಎಲ್ಲಾ ಸಮುದಾಯದವರು ಕೂಡ ಕೋಆಪರೇಟಿವ್ ಬೆಳಿಬೇಕು ಅಂತೇಳಿ ಮಹತ್ತರವಾದ ಬಿಲ್ ಮಾಡಿದ್ದೇವೆ. ಅದು ಅಲ್ಲಿ ಅಲ್ಲಿ ಮೆಜಾರಿಟಿ ನಮ್ಮಲ್ಲಿ ಅಲ್ಲಿ ಇಲ್ಲ, ಸಹಜ ಗೊತ್ತಿರೋ ವಿಚಾರನೇ ಅದು ನಮ್ಗೆ. ಅಲ್ಲಿ ಬಿತ್ತು ಅಂತ ತಕ್ಷಣ ಬಿಲ್ ಹೋಯ್ತು ಅಂತ ಅರ್ಥ ಅಲ್ಲ. ಆ ಬಿಲ್ಲನ್ನು ಮಾಡಿಸ್ಕೊಂಡು ಪಾಸ್ ಮಾಡೇ ಮಾಡಿಸ್ಕೊಳ್ತೀವಿ, ಅದು ನಮ್ಗೆ ಅಧಿಕಾರ ಇದೆ.
ಸರ್, ಈಗ ಕೋಲಾರ ಜಿಲ್ಲೆಯಲ್ಲಿ ಮುಂದಿನ ಇದು ಇನ್ನೊಂದು ಹದಿನೈದು ದಿವಸದಲ್ಲಿ ಅನೌನ್ಸ್ ಆಗುವಂತಹ ಒಂದು ಇದೆ. ಸೊ ಯಾರು ಕ್ಯಾಂಡಿಡೇಟ್ ಸರ್? ಅವರಿಬ್ರು ಇವಾಗ ಒಂದಾಗಿದ್ದಾರೆ, ಜೆ ಡಿ ಎಸ್ ಹಾಗೂ ಬಿಜೆಪಿ. ಅದರ ಹೊಡೆತ ನಿಮ್ಮಲ್ಲಿ ಬೀಳುತ್ತಾ?
ಅವ್ರು ಯಾವತ್ತೂ ಒಂದಾಗ್ತಾರಪ್ಪ. ಹೋದ್ಸರಿ ಏನಾಗಿದ್ದು ಹೋದ್ಸರಿ ಏನಾಗಿದ್ದು ನಿಯಮಕ್ಕೋಸ್ಕರ ಕಾಂಗ್ರೆಸ್ ಜೊತೆಗೆ ಅಷ್ಟೇ ಅವರೆಲ್ಲ ಬಿಜೆಪಿ ಮಾಡಿದವರೆ ಹೋದ್ಸರಿ ಕೂಡ. ಆದ್ರೆ ಒಂದ್ ಹೇಳ್ತೀನಿ, ನಮ್ಮಲ್ಲಿ ಅಭ್ಯರ್ಥಿ ಯಾರೇ ಕೊಡ್ಲಿ, ಹೈಕಮಾಂಡ್ ಅಭ್ಯರ್ಥಿ ಯಾರೇ ಕೊಟ್ಟರು ಕೂಡ ನಾನು ಹೇಳ್ತೇನೆ, ಖಂಡಿತವಾಗ್ಲೂ ಕೂಡ ನಾವು ಗೆಲ್ತೀವಿ. ಯಾಕಪ್ಪ ಗೆಲ್ತೀವಿ ಅಂದ್ರೆ, ಇಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಸುಮಾರು ಐದು ಲಕ್ಷಕ್ಕೂ ಮೇಲ್ಪಟ್ಟಿದ್ದೇವೆ. ಮೈನಾರಿಟೀಸು ಇವತ್ತು ಎರಡು ಲಕ್ಷ ಐವತ್ತು ಸಾವಿರ ಓಟ್ ಮೈನಾರಿಟೀಸ್ ಇದ್ದಾರೆ. ಹಿಂದುಳಿದ ವರ್ಗ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಸರಿಸುಮಾರು ಮೂರುವರೆ ಲಕ್ಷ ಇದ್ದಾರೆ. ಇವೆಲ್ಲ ಕೂಡ ಯಾವತ್ತು ಕೂಡ ಹೈಫೈ ನೋಡೋದಿಲ್ಲ, ಸ್ಥಳೀಯವಾಗಿ ಕೆಲಸ ಆಗ್ಬೇಕು. ಈ ಭಾಗದಲ್ಲಿ ಹೆಚ್ಚಾಗಿ ಸ್ಥಳೀಯ ಶಾಸಕ ಕಾಂಗ್ರೆಸ್ನವರೇ ಇದ್ದಾರೆ.
ಹಂಗಾಗಿ ಸ್ಥಳೀಯವಾಗಿ ಕೆಲಸ ಆಗ್ಬೇಕು ಅಂತೇಳಿ ಜನ ಎಲ್ಲೂ ಮೋದಿ ಕೂತ್ಕೊಂಡು ಬರೀ ಸುಳ್ಳು ಹೇಳ್ತಾರೆ ಅಂತ ನಂಬೋದಿಲ್ಲ. ಇಲ್ಲಿ ನಮ್ಮ ಸ್ಥಳೀಯವಾಗಿ ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರ ಮಾತಿಗೆ ಬೆಲೆ ಕೊಡ್ತಾರೆ. ಖಂಡಿತವಾಗ್ಲೂ ಕೂಡ ಹೇಳ್ತೀನಿ, ನೂರಕ್ಕೆ ನೂರಷ್ಟು ಕಾಂಗ್ರೆಸ್ ಅಭ್ಯರ್ಥಿನ ಈ ಬಾರಿ ಗೆಲ್ಸಿ ಗೆಲ್ಲಿಸ್ತೇವೆ.
ಸರ್, ಕಾಂಗ್ರೆಸ್ ಅಲ್ಲಿ ಯೂನಿಟ್ ಇದೆಯಾ?
ನೂರು ಭಾಗ ಇದೆ ಯೂನಿಟಿ.
ಮತ್ತೆ ಯಾಕೆ ಕೋಲಾರಲ್ಲಿ ಇನ್ಫೈಟ್ ಆಯ್ತು?
ನೋಡಿ, ಕೋಲಾರಲ್ಲಿ ಪಕ್ಷದಲ್ಲಿ ಫೈಟ್ ಅಲ್ಲ, ಅದು ಇಬ್ಬರ ವ್ಯಕ್ತಿಗಳ ಮಧ್ಯೆ fight. It's not a party issue, ವೈಯಕ್ತಿಕ.
ಅಂದ್ರೆ ವೈಯಕ್ತಿಕ.
ಇದೇನು ಪಾರ್ಟಿ ಒಂದೇ ಪಾರ್ಟಿ ಯಾರನ್ನೋ ಮಾಡ್ಬೇಕು ಅಂತ ಎರಡು ಬಣ ಜಗಳ ಆಡಿಲ್ಲ ಇಲ್ಲಿ. ಪರ್ಸನಲ್ ಆಗಿ ಯಾವುದೋ ಎರಡು ವಿಚಾರದಲ್ಲಿ ಆ ಇಬ್ಬರ ಮಧ್ಯೆ ಫೈಟ್ ಆಗಿದೆ. ಇದು ಪಕ್ಷದ ಫೈಟ್ ಅಲ್ಲ. ಪಕ್ಷದಲ್ಲಿ ಇವತ್ತು ಬಹಳಷ್ಟು ಒಗ್ಗಟ್ಟಾಗಿದ್ದೇವೆ. ಎಲ್ಲರನ್ನು ಕೂಡ ವಿಶ್ವಾಸ ತಗೊಂಡು ಪಕ್ಷ ನಡೆಸ್ತಾ ಇದ್ದೀವಿ.
ಸರ್, ನಿನ್ನೆ ನಿಮ್ದು ಆ, ಸಂಸದರು ಮುನ್ಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ, ಏನಾದ್ರು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ರಸ್ತೆ ಬಂದ್ ಮಾಡ್ಬಿಟ್ಟಿದ್ದಾರೆ ಹಾಗೆ ಅಂತ, ನವೀಕರಣ
निकल गए अभी,
ಬಂದೆ
ಮಾಡ್ಲಿಕ್ಕೆ ಅನ್ನೋದು.
निकल गए अंदर से।
ನೋಡಿ, ಆ ಮುನುಸ್ವಾಮಿಗೆ ಲಂಗು ಲಗಾಮು ಏನೂ ಇಲ್ಲ.
मालूम मालूम।
ಆ ರಸ್ತೆ ಯಾರ್ದು ಫಸ್ಟ್ ಅದನ್ನ ತಿಳ್ಕೊಂಡು ಆಮೇಲೆ ಮಾತಾಡಿ. ಫಸ್ಟ್ ಆ ರಸ್ತೆ ಸಣ್ಣ ದಾರಿ ಅದು, ಆ ಇರ್ತಕ್ಕಂಥ ಸಣ್ಣ ರಸ್ತೆ ಅದು. ಸಣ್ಣ ರಸ್ತೆಗೆ ಜಾಗವನ್ನ ಬಿಟ್ಟಿರ್ತಕ್ಕಂಥದ್ದು, ಸಂಪೂರ್ಣ ದಾರಿನ ಸ್ವಂತ ಜಾಗವನ್ನು ಬಿಟ್ಟಿರ್ತಕ್ಕಂಥದ್ದು. ಆ ರಸ್ತೆಯಿಂದ ಯಾರಿಗೂ ತೊಂದರೆ ಇಲ್ಲ, ಯಾವ ಸಾವಿರ ಕಂಪ್ಲೇಂಟ್ ಮಾಡಿಲ್ಲ. ತಾತ್ಕಾಲಿಕವಾಗಿ ಮನೆ ಕೆಲಸ ಮಾಡ್ತಾ ಇದ್ದೀವಿ, ಸ್ವಲ್ಪ ಬ- ಮರಳು ಹಾಕಿದೀವಿ ಅಷ್ಟೇ. ರಸ್ತೆನ ಯಾರು ಬಂದ್ ಮಾಡಿಲ್ಲ. ಬಹುಶಃ ಮುನ್ಸ್ವಾಮಿಗೆ ಪರಿಜ್ಞಾನ ಕಡಿಮೆ, ಈ ರೀತಿ ಕೆಲಸ ಆರೋಪಗಳನ್ನು ಮಾಡ್ತಾನೆ.
Thank you sir. हाँ सर,
Thank you.